ಈ ಥರ ಮೂವಿಗಳು, ಈ ಥರ ಕನ್ನಡ ಸಿನಿಮಾಗಳು ತುಂಬ ಬರಬೇಕು.
ಫ್ಯಾಮಿಲಿ ಸಮೇತ ಬಂದಿದೆಯಲ್ಲ, ತುಂಬ ಚೆನ್ನಾಗಿದೆ. ಚೆನ್ನಾಗಿ ಓಡಲಿ ಅಂತ ನಮ್ಮ ಆಸೆ.
ಇದರಲ್ಲಿ ನಾಯಿದು ಒಂದು ಸೆಂಟಿಮೆಂಟ್ ಚೆನ್ನಾಗಿದೆ, ಲವ್ ಸ್ಟೋರಿ ತುಂಬಾ ಚೆನ್ನಾಗಿದೆ. ಅದರಲ್ಲಿ ನಮ್ಮ ಮಂಜಣ್ಣ ಅಂತೂ ಸೂಪರ್ ಆಗಿ ಮಾಡಿದ್ದಾರೆ.
ಮಾರಲ್ ಆಗಿದೆ ಪಿಕ್ಚರ್. ಒಳ್ಳೆ ಹಾಡುಗಳು, ಒಳ್ಳೆ ಜನಪದ ಶೈಲಿನಲ್ಲಿ ಹಾಡುಗಳಿದೆ, ಒಳ್ಳೆ ಮ್ಯೂಸಿಕ್ ಡೈರೆಕ್ಟರ್, ಒಳ್ಳೆ ಚೆನ್ನಾಗಿದೆ.
ಪ್ರೇಕ್ಷಕರ ಮನಗೆದ್ದ ಕರ್ಕಿ ಮೂವಿ ಇದೇ ತಿಂಗಳ ಇಪ್ಪತ್ತರಂದು ರಾಜ್ಯಾದ್ಯಂತ ಹಲವಾರು ಚಿತ್ರಮಂದಿರಗಳಲ್ಲಿ ಬಿಡುಗಡೆಯಾಗಿ ಯಶಸ್ವಿ ಪ್ರದರ್ಶನವನ್ನು ಕಾಣುತ್ತಿದ್ದು ಪ್ರೇಕ್ಷಕರ ಮನಗೆದ್ದಿದೆ. ರಾಮಮೂರ್ತಿ ನಗರದ ವಿ ಸಿನಿಮಾಸ್ನಲ್ಲಿ ಕೂಡ ತುಂಬಿದ ಚಿತ್ರಮಂದಿರದೊಂದಿಗೆ ಪ್ರದರ್ಶನ ಕಾಣುತ್ತಿದ್ದು, ಚಿತ್ರಮಂದಿರಕ್ಕೆ ಸಿನಿಮಾದಲ್ಲಿ ಖಳನಟಾಗಿ ನಟಿಸಿರುವ ವಾಲೆ the villain ಮಂಜೂರ್ ಅವರು ಕೂಡ ಭೇಟಿ ನೀಡಿದರು. ಈ ಸಂದರ್ಭದಲ್ಲಿ ಅಭಿಮಾನಿಗಳ ಈ ಒಂದು ಮೆಚ್ಚುಗೆಗೆ ಕೂಡ ಅವರು ನಮಸ್ಕರಿಸಿ ಚಿರಋಣಿಯಾಗಿದ್ದು, ನಿಮ್ಮ ಪ್ರೋತ್ಸಾಹ ಸದಾ ಹೀಗೆ ಇರಲಿ, ಚಿತ್ರವನ್ನು ಚಿತ್ರಮಂದಿರದಲ್ಲಿ ನೋಡಿ ನಮಗೆ ಆಶೀರ್ವಾದ ನೀಡಬೇಕು ಎಂದರು. ಇನ್ನು ಕರ್ಕಿ ಚಿತ್ರದಲ್ಲಿ ಖಳನಾಯಕನಾಗಿ ನಟಿಸಿರುವ ವಾಲೆ the villain ಮಂಜೂರ್ ಅವರು ವಿ ಸಿನಿಮಾಸ್ ಚಿತ್ರಮಂದಿರಕ್ಕೆ ಭೇಟಿ ನೀಡಿದ ಸಂದರ್ಭದಲ್ಲಿ ಅಲ್ಲಿನ ಅಭಿಮಾನಿಗಳು, ಪ್ರೇಕ್ಷಕರು ಸೇರಿದಂತೆ ಕೃಷ್ಣರಾಜಪುರ ವಿಧಾನಸಭಾ ಕ್ಷೇತ್ರ ಆಟೋ ಚಾಲಕರ ಸಂಘದ ಅಧ್ಯಕ್ಷರಾದ ನಾಗೇಶ್ ಹಾಗೂ ಪದಾಧಿಕಾರಿಗಳು, ಎಲ್ಲ ಪ್ರೇಕ್ಷಕರು ಕೂಡ ಆತ್ಮೀಯವಾಗಿ ಬರಮಾಡಿಕೊಂಡರು. ಇನ್ನು ಆಟೋ ಚಾಲಕರ ಸಂಘದಿಂದ ಇದೇ ಸಂದರ್ಭದಲ್ಲಿ ವಾಲೆ the villain ಮಂಜೂರ್ ಅವರನ್ನು ಸನ್ಮಾನಿಸಿ ಅಭಿನಂದಿಸಿ ಶುಭ ಕೋರಿದರು. ಇನ್ನು ಈ ಸಂದರ್ಭದಲ್ಲಿ ಮಾತನಾಡಿದ ಮಂಜುನಾಥ್ರವರು, ಇಪ್ಪತ್ತನೇ ತಾರೀಕು ಪ್ರಾರಂಭವಾದ ಚಿತ್ರ ಮೂರು ದಿನಗಳಿಂದ ಯಶಸ್ವಿಯಾಗಿ ಭರ್ಜರಿ ಪ್ರದರ್ಶನ ಕಾಣುತ್ತಿದ್ದು ಪ್ರೇಕ್ಷಕರಿಂದ ಮೆಚ್ಚುಗೆ ವ್ಯಕ್ತವಾಗಿದೆ. ನಿಮ್ಮ ಆಶೀರ್ವಾದ, ನಿಮ್ಮ ಪ್ರೋತ್ಸಾಹ ಸದಾ ಹೀಗೆ ಇದ್ದು ಕನ್ನಡ ಚಿತ್ರವನ್ನು ಚಿತ್ರಮಂದಿರಗಳಲ್ಲೇ ನೋಡಬೇಕೆಂದು ಮನವಿ ಮಾಡಿದ್ದಾರೆ.
ವಾಲೆ ಮಂಜಣ್ಣನವರು ಕರ್ಕಿ ಮೂವಿನಲ್ಲಿ ವಿಲನ್ ಆಗಿ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಹೀರೋ ಆಗಿ ಬರ್ತಾರೆ ನಿಮ್ಮ ಮುಂದೆ.
ಹೇಗಿತ್ತು ಫಿಲಿಂ?
ತುಂಬಾ ಚೆನ್ನಾಗಿದೆ, ನೈಸ್ ಮೂವಿ.
ಫಿಲಿಂ ಹೇಗಿತ್ತು ಸರ್?
ಸೂಪರ್ ಆಗಿದೆ. ಹೊಸಬ್ರು ಚಿತ್ರವನ್ನ ಒಳ್ಳೆ ರೀತಿಯಲ್ಲಿ ಮುಂದುವರ್ಸ್ಕೊಂಡು ಹೋಗೋರೆ. ಉದಯೋನ್ಮುಖ ಹೀರೋ ತುಂಬಾ ಚೆನ್ನಾಗಿ ಆಕ್ಟಿಂಗ್. ಮತ್ತೆ ನಮ್ಮ ಮಂಜಣ್ಣನವ್ರ ಬಗ್ಗೆ ಹೇಳ್ಬೇಕಂದ್ರೆ ಬೊಂಬಟಾಗಿ ಆಕ್ಟಿಂಗ್ ಮಾಡಿದ್ದಾರೆ. ಹೊಸದಾಗಿ ಅವರು ಆಕ್ಟಿಂಗ್ ಮಾಡ್ತಾರೆ ಅಂದ್ರೆ ಇನ್ನು ಹಳಬರ ತರಾನೇ ಒಂದು ಆಕ್ಟಿಂಗ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಮೂವಿಗಳು, ಈ ಥರ ಕನ್ನಡ ಸಿನಿಮಾಗಳು ತುಂಬ ಬರಬೇಕು. ಕರ್ಕಿ ಮೂವಿ ಒಳ್ಳೆ ಫ್ಯಾಮಿಲಿ ಸ್ಟೋರಿ ಇದೆ, ಎಲ್ಲರೂ ಫ್ಯಾಮಿಲಿ ಜೊತೆ ಬಂದು ನೋಡ್ರಿ.
ಸರ್, ಸೂಪರ್ ಸರ್. ಕರ್ಕಿ ಮೂವಿ ಚೆನ್ನಾಗಿದೆ ಸರ್, ಸೂಪರ್ ಆಗಿದೆ ಸರ್.
ಪರವಾಗಿಲ್ಲ ಸರ್, ಚೆನ್ನಾಗಿದೆ. ಒಳ್ಳೆ ಬಡವರು ಬಡವರಂದ್ರೆ ಎಷ್ಟು ಕಷ್ಟ ಬೀಳೋದು, ಸಾಹುಕಾರರ ಮುಂದೆ ಬೆಳೆಸಕ್ ಬಿಡಲ್ಲ ಅಂತವರು ಹೋರಾಟ ಮಾಡಿ ಮುಂದೆ ಬರ್ತಾರಲ್ಲ, ಅದಕ್ಕೆಲ್ಲ ಒಳ್ಳೆ thanks.
Moral ಆಗಿದೆ ಪಿಕ್ಚರ್. ಒಳ್ಳೆ ಹಾಡುಗಳು, ಒಳ್ಳೆ ಜನಪದ ಶೈಲಿನಲ್ಲಿ ಹಾಡುಗಳಿದೆ, ಒಳ್ಳೆ ಮ್ಯೂಸಿಕ್ ಡೈರೆಕ್ಟರ್, ಒಳ್ಳೆ ಚೆನ್ನಾಗಿದೆ.
ಇದು ಆಗಿನ ಕಾಲದ ಕಥೆ ಇತ್ತು. ಏನಪ್ಪಾ ಅಂದ್ರೆ ಮೇಲು ಕೀಳು ಅನ್ನೋದ್ರ ಬಗ್ಗೆ ಒಳ್ಳೆ ಸಿನಿಮಾ ಮಾಡಿದ್ದಾರೆ. ಇದರಲ್ಲಿ ನಾಯಿದು ಒಂದು ಸೆಂಟಿಮೆಂಟ್ ಚೆನ್ನಾಗಿದೆ, ಲವ್ ಸ್ಟೋರಿ ತುಂಬಾ ಚೆನ್ನಾಗಿದೆ. ಅದರಲ್ಲಿ ನಮ್ಮ ಮಂಜಣ್ಣ ಅಂತೂ ಸೂಪರ್ ಆಗಿ ಮಾಡಿದ್ದಾರೆ.
ಎಲ್ಲರೂ ಕುಟುಂಬ ಸಮೇತ ಬಂದಿದ್ದೀವಿ. ನಮ್ಮ ಹೆಂಗಸು ಸಹ ಬಂದಿದ್ದಾರೆ, ಫ್ಯಾಮಿಲಿ ಸಮೇತ ಬಂದಿದೆಯಲ್ಲ, ತುಂಬಾ ಚೆನ್ನಾಗಿದೆ. ಚೆನ್ನಾಗಿ ಓಡ್ಲಿ ಅಂತ ನಮ್ಮ ಫಿಲಮು. ಬಾರಿ ಎಲ್ಲರೂ ನೋಡ್ಬೇಕಾದ್ದು. ನಾವು ಆ- ಕೃಷ್ಣರಾಜಪುರ ಆಟೋ ಚಾಲಕ ಸಂಘದಿಂದ ಬಂದಿರೋದು.
ವಾಲೆ ಮಂಜಣ್ಣ ಪ್ರಪ್ರಥಮವಾಗಿ ಏನೋ ಒಂದು ಸಿನಿಮಾವನ್ನ ಮಾಡಿದ್ದಾರೆ, ಸಿನಿಮಾದಲ್ಲಿ ನಟನೆ ಮಾಡಿದ್ದಾರೆ. ಅದು ನಮಗೆ ತುಂಬಾನೇ ಇಷ್ಟ ಆಯ್ತು. ಅವರಿಗೆ ಒಂದು ಪ್ರೋತ್ಸಾಹ ಕೊಡ್ಬೇಕು. ಉದಯೋನ್ಮುಖ ನಟರವರು, ಆ ನಟರಿಗೆ ನಾವು ಪ್ರೋತ್ಸಾಹವನ್ನ. ಕರ್ಕಿ ಮೂವಿ ನೋಡಿ ಎಲ್ಲರೂ ಬಂದು ಒಳ್ಳೆಯ ಫ್ಯಾಮಿಲಿ ಓರಿಯೆಂಟೆಡ್ ಇರುವಂತಹ ಒಂದು ಒಳ್ಳೆಯ ಚಿತ್ರ, ಎಲ್ಲರೂ ಕೂಡ ಬಂದು ಈ ಚಿತ್ರವನ್ನ ನೋಡ್ಬೇಕಂತೇಳಿ.
ಎಂಟರ್ಟೈನ್ಮೆಂಟ್ ಇದೆ, ಎಲ್ಲರೂ ಬಂದು ನೋಡ್ಬೇಕಾದ್ದು. ಕಾಲೇಜ್ ಹುಡುಗ ಸ್ಟೋರಿ ಹೆಂಗಿದೆ ಅಂದ್ಬಿಟ್ಟು ಬಂದು ನೋಡೋ ಗೊತ್ತಾಗುತ್ತೆ ಇದು.
ಸಿನಿಮಾ ಹೇಗಿದೆ ಸರ್? ಸೂಪರ್ ಆಗಿದೆ, ಚೆನ್ನಾಗಿದೆ ಚೆನ್ನಾಗಿದೆ.
ಸರ್, ಮೂವಿ ಹೇಗಿದೆ ಸರ್?
ಸರ್, ಬಹಳ ಚೆನ್ನಾಗಿದೆ. ಜಾತಿ ಕ್ರೌರ್ಯವನ್ನ ಈಗಿರೋ ಪರಿಸ್ಥಿತಿಯಲ್ಲಿ ತೋರಿಸುವಂತ ಸಿನಿಮಾ ಬಹಳ ಚೆನ್ನಾಗಿದೆ.
ಸೂಪರ್ ಸೂಪರ್ ಇದೆ, ನಾನು ನೋಡ್ಬೋದು.
Next level.
ಚೆನ್ನಾಗಿದೆ, ಸೂಪರ್. ಸರ್, ಮೆಸೇಜ್ ಅಂದ್ರೆ ಸರ್, ಲವ್ ಸ್ಟೋರಿ ಡಿಫ್ರೆಂಟ್ ಆಗಿದೆ, ತುಂಬಾ ಚೆನ್ನಾಗಿದೆ ಒಟ್ಟಿನಲ್ಲಿ. ಸೊ ಎಲ್ಲರೂ ಬಂದು ನೋಡ್ಬೋದು ಸರ್. ಪಾರ್ಟ್ ಟೂ ಇದೆ ಅಂತವ್ರೆ, ಸೊ ಚೆನ್ನಾಗಿದೆ part one. So Manjanna acting ಅಂತೂ ಸೂಪರ್ ಆಗಿದೆ. ಫಸ್ಟ್ ಮೂವಿ ಅಲ್ವಾ, ಸೊ ಸೂಪರ್ ಚೆನ್ನಾಗಿದೆ.